ಸ್ನೇಹಿತರಿಗೆ ಒಂದು ವಿಶೇಷವಾಗಿರುವಂಥ ವ್ರತವನ್ನು ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಸಂತಾನ ಭಂಗದೋಷ ವ್ರತ ಅಂಥೇಳಿ ಕರೀತಾರೆ. ಈ ಸಂತಾನ ಭಂಗದೋಷ ವ್ರತ ಅಂದರೆ ಏನು ಅಂದರೆ, ಅನೇಕ ಜನ ಹೆಣ್ಣು ಮಕ್ಕಳಿಗೆ ಪೂರ್ವಜನ್ಮದ ಕರ್ಮದಿಂದ ಆಗಿರ್ಬೋದು, ಅಥವಾ ಪೂರ್ವಜನ್ಮದಲ್ಲಿ ಸರ್ಪ ಶಾಪದಿಂದ ಆಗಿರ್ಬೋದು, ಬಾಲಗ್ರಹ ದೋಷದಿಂದ ಆಗಿರ್ಬೋದು, ಮಕ್ಕಳು ಹುಟ್ಟೋದು, ಹುಟ್ಟಿದ ತಕ್ಷಣ ಸಾಯೋದು, ಗರ್ಭಪಾತ ಆಗೋದು, ಗರ್ಭದಲ್ಲಿಯೇ ಮಗು ಸಾಯೋದು, ಈ ರೀತಿಯಾಗಿ ಎಷ್ಟೋ ವರ್ಷ ಮದುವೆಯಾಗಿ ಎಷ್ಟೋ ವರ್ಷವಾದರೂ ಕೂಡ ಮಕ್ಕಳು ಆಗದೇ ಇರುವುದು. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಮಾಸಿಕ ಮುಟ್ಟು ಆಗುವುದೇ ಇಲ್ಲ. ಅಂದರೆ ಒಂದು ಸಲ ಮುಟ್ಟಾಗ್ಬಿಡ್ತಾರೆ, ಮುಂದೆ ಎಷ್ಟೋ ದಿನದ ಒಳಗೆ ಮುಟ್ಟೆ ಆಗೋದಿಲ್ಲ, ಮುಂದೆ ಅವರಿಗೆ ಈ ಗರ್ಭದೋಷಗಳು ಬರಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಈ ಗರ್ಭದೋಷ ಅಂತ ಹೇಳ್ತೇವೆ. ಇದನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಸಂತಾನ ಭಂಗದೋಷ ವ್ರತ ಅಂಥೇಳಿ ಹೇಳ್ಕೊಡ್ತೇವೆ. ಈ ವ್ರತ ಆಚರಣೆಯಿಂದ ಏನು ಮಕ್ಕಳಿಗೆ ದೋಷ ಬಂದರೆ, ಗರ್ಭಕ್ಕೇನಾದರೂ ದೋಷ ಬಂದಿದ್ದರೆ ಪರಿಹಾರವಾಗಿ ಮಕ್ಕಳು ಆರೋಗ್ಯವಂತರಾಗಿ ಹುಟ್ಟುತ್ತಾರೆ. ಅದಕ್ಕಾಗಿ ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ತಿಳಿಸ್ಕೊಡ್ತೀನಿ. ಇದನ್ನು ಹೆಣ್ಣು ಮಕ್ಕಳು ಮಾಡಬೇಕು. ಇಲ್ಲಿ ಇನ್ನೊಂದು ಸ್ಪಷ್ಟವಾಗಿ ಹೇಳಿಬಿಡ್ತೀನಿ, ಅವರ ಹೆಸರಲ್ಲಿ ಯಾರು ಬೇಕಾದರೂ ಮಾಡ್ಬೋದಾ, ತಾಯಿ ಮಾಡ್ಬೋದಾ ಅಂಥೇಳಿ ಅಲ್ಲ. ಈ ಸಂತಾನ ಯಾರಿಗೆ ಬೇಕಾಗಿರ್ತದೋ ಅವರೇ ಮಾಡಬೇಕು ಈ ವ್ರತವನ್ನು. ಅಂದರೆ ಅವ್ರ ಸಂತಾನ ವೃದ್ಧಿಗೆ ಸಹಾಯ ಆಗ್ತದೆ. ಈ ಮಗಳ ಹೆಸರಲ್ಲಿ ತಾಯಿ ಮಾಡೋದು, ಆ ತಂಗಿ ಹೆಸರಲ್ಲಿ ಅಕ್ಕ ಮಾಡೋದು, ಈ ರೀತಿ ಮಾಡಲಿಕ್ಕೆ ಬರೋದಿಲ್ಲ. ಯಾರಿಗೆ ಸಂತಾನ ದೋಷ ಇರ್ತದ, ಗರ್ಭದೋಷ ಇರ್ತದ, ಅವರೇ ಈ ವ್ರತವನ್ನು ಆಚರಣೆ ಮಾಡ್ಕೊಳ್ಬೇಕಾಗ್ತದ. ಈ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸರಿಯಾಗಿ ಕೇಳಿಸ್ಕೊಳ್ರಿ, ಯಾಕಂದರೆ ನೀವು ಮತ್ತೆ ಮತ್ತೆ ನಂಗೆ ಪ್ರಶ್ನೆಯನ್ನು ಕೇಳಿದಾಗ ನಂಗೆ ಸಮಯ ಇಲ್ಲ ಅಂದರೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ವಿಡಿಯೋ ಸರಿಯಾಗಿ ನೋಡಿ ಮೊದಲು ಕೇಳಿಸ್ಕೊಂಬಿಡ್ರಿ. ಒಂದು ಶುಭ ದಿನ, ಶುಭ ನಕ್ಷತ್ರ, ಶುಭ ಯೋಗ ಇದ್ದಾಗ ಹೆಣ್ಣು ಮಕ್ಕಳು ತಲೆ ಸ್ನಾನವನ್ನು ಮಾಡಿಕೊಂಡು ಆ ದಿನ ಒಂದು ಎಲ್ಲಿ ಹುತ್ತ ಇರ್ತದೋ ಅಲ್ಲಿ ಹೋಗಿ ಭಕ್ತಿಯಿಂದ ಆ ಹುತ್ತವನ್ನು ಪೂಜೆ ಮಾಡಬೇಕು. ಆ ಹುತ್ತಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ, ವಸ್ತ್ರ ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡಿ ಆ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಆ ಹುತ್ತದ ಮಣ್ಣಿಂದ ನೀಟಾಗಿ ಒಂದು ನಾಗಪ್ಪನನ್ನು ಮಾಡಬೇಕು. ನಿಮಗೆ ಯಾವ ರೀತಿ ಬರ್ತದೋ ನೀಟಾಗಿ ಸರಿಯಾಗಿ ಒಂದು ನಾಗರ ಹಾವಿನ ಹಾಗೆ ಅಥವಾ ನಾಗಪ್ಪನನ್ನು ಆ ಒಂದು ಹುತ್ತದ ಮಣ್ಣಿನಿಂದ ಮಾಡಬೇಕು. ಮಾಡಿ ಅದನ್ನು ಒಂದು ತಟ್ಟೆಯಲ್ಲಿ ಇರಿಸಿ ನಾನು ಸಂಕಲ್ಪಪೂರ್ವಕ ಮುಂದೆ ಪೂಜೆಯನ್ನೆಲ್ಲ ಹೇಳ್ಕೊಡ್ತೀನಿ. ಆ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಅದನ್ನು ಪೂಜೆಯನ್ನು ಮಾಡಬೇಕು. ದೇವರ ಮನೆಯಲ್ಲೇ ಇಡಬೇಕಾದವನ್ನ ನೀವು ಏನು ಹುತ್ತದ ಮಣ್ಣನ್ನು ತೊಗೊಂಡು ಬಂದಿರ್ತೀರಲ್ಲ, ಅದನ್ನು ದೇವರ ಮನೆಯಲ್ಲಿ ಇಟ್ಟು ಕುಲದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ನಾಗಪ್ಪನ ಆಕಾರ ಮಾಡಬೇಕು. ಮಾಡಿ ಒಂದು ತಟ್ಟೆಯಲ್ಲಿ ಇರಿಸಿ ಅದನ್ನು ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ನೀವು ಹಾಲು, ಹಣ್ಣು ಈ ರೀತಿಯಾಗಿ ನೈವೇದ್ಯವನ್ನು ಮಾಡಬೇಕು. ಅಥವಾ ಅಕ್ಕಿ ಸ್ವಲ್ಪ ನೆನೆ ಹಾಕಬೇಕು. ಅದನ್ನು ಮಿಕ್ಸರಿಗೆ ಹಾಕಿ ಅದಕ್ಕೆ ಬೆಲ್ಲವನ್ನು ಸೇರಿಸಿ ಅಕ್ಕಿ ತಂಬಿಟ್ಟನ್ನು ಮಾಡಿ ನಾಗಪ್ಪನಿಗೆ ನೈವೇದ್ಯವನ್ನು ತೋರಿಸ್ಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಐದು ದಿನಗಳ ಕಾಲ ಆ ಮಣ್ಣಿನ ನಾಗಪ್ಪನನ್ನು ಪೂಜೆ ಮಾಡಬೇಕು. ಐದು ದಿವಸ ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಇರಿಸಿ, ಗೆಜ್ಜೆ ವಸ್ತ್ರ ಇರಿಸಿ, ಧೂಪ ದೀಪ ಮಾಡಿ, ಹಾಲು ಸಕ್ಕರೆನೋ ತಂಬಿಟ್ಟು ಏನೋ ನೈವೇದ್ಯವನ್ನು ಮಾಡಿ ನಂತರ ಐದನೇ ದಿವಸ ಏನು ಮಾಡಬೇಕು, ಒಂದು ಬೆಳ್ಳಿ ನಾಗಪ್ಪನ ತೆಗೆದುಕೊಂಡು ಬಂದು ಅದರ ಜೊತೆ ಇಟ್ಟು ಪೂಜೆಯನ್ನು ಮಾಡಿ ನಂತರ ಆ ಐದನೇ ದಿವಸ ಆದಮೇಲೆ ಆರನೇ ದಿವಸ ಆ ಮಣ್ಣಿನ ನಾಗಪ್ಪನನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆ ಹತ್ತಿರುವಂಥ ಯಾವುದಾದ್ರೂ ಈಶ್ವರ ದೇವಸ್ಥಾನದಲ್ಲಿ ಗಿಡಗಳಿರ್ತದೆ, ಆ ಈಶ್ವರ ದೇವಸ್ಥಾನದಲ್ಲಿ ಆ ನಾಗಪ್ಪನನ್ನು ಇಟ್ಟು ಮನ್ನಿಸಿ ಬರಬೇಕು. ಅಂದರೆ ಯಾವುದಾದ್ರೂ ಗಿಡದ ಕೆಳಗೆ, ಅಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಇರುವಂಥ ಗಿಡದ ಕೆಳಗೆ ಆ ಈ ಮಣ್ಣಿನ ನಾಗಪ್ಪನನ್ನು ಇಟ್ಟು ಬರಬೇಕು. ನಂತರ ಆ ಏನು ಬೆಳ್ಳಿ ನಾಗಪ್ಪ ಇರ್ತದಲ್ಲ, ಅದನ್ನು ನೀವು ಹನ್ನೊಂದು ಸೋಮವಾರ ಹನ್ನೊಂದು ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ಅದಕ್ಕೆ ಯಾವ ರೀತಿ ಐದು ದಿವಸ ಪೂಜೆ ಮಾಡಿದ್ರು ಅದೇ ರೀತಿಯಾಗಿ ಹನ್ನೊಂದು ಸೋಮವಾರ ಪೂಜೆಯನ್ನು ಮಾಡಬೇಕು. ಆ ದಿನ ಯಥಾಶಕ್ತಿ ಪೂಜೆಯನ್ನು ಮಾಡಿ ಹಾಲು ಹಣ್ಣು ತಂಬಿಟ್ಟು ಈ ರೀತಿಯಾಗಿ ನೈವೇದ್ಯವನ್ನು ಮಾಡಿ ಭಕ್ತಿಯಿಂದ ಬೇಡ್ಕೊಳ್ಬೇಕು. ನಾನು ಒಂದು ಶ್ಲೋಕದ ಶ್ಲೋಕವನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಹನ್ನೊಂದು ಸೋಮವಾರ ಆ ಭಕ್ತಿಯಿಂದ ಆ ಪೂಜೆಯನ್ನು ಮಾಡಿ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಹೋಗಬೇಕು. ಅದಾದಮೇಲೆ ಹನ್ನೊಂದು ಶುಕ್ರವಾರ ಬನ್ನಿ ಮರ ಇರ್ತದಲ್ಲ, ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡಿ. ಈ ರೀತಿ ನೀವು ಮಾಡ್ತಾ ಹೋದಂತೆ ನಿಮ್ಮ ಏನಾದರೂ ಈ ಸಂತಾನ ಭಂಗ ದೋಷ ಅಂದರೆ ಈ ನಿಮ್ಮ ಗರ್ಭಕ್ಕೆ ಯಾವ ದೋಷ ಇರ್ತದಲ್ಲ ಅದೆಲ್ಲವೂ ಪರಿಹಾರ ಆಗ್ತದೆ, ಒಳ್ಳೆಯ ಸಂತಾನ ನಿಮಗೆ ಪ್ರಾಪ್ತಿ ಆಗ್ತದೆ. ನೀವೇ ನನಗೆ ಮುಂದೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಆ ರೀತಿಯಾಗಿ ಒಳ್ಳೆಯ ಸಂತಾನ ಅಂದರೆ ನಿಮ್ಮ ಸಂತಾನ ನಿಮ್ಮ ಗರ್ಭಕ್ಕೇನಾದರೂ ದೋಷ ಇದ್ದರೆ ಈ ಒಂದು ವ್ರತವನ್ನು ಮಾಡೋದ್ರಿಂದ ಬಹಳಷ್ಟು ಜನರಿಗೆ ನಾವು ಹೇಳ್ಕೊಡ್ತೀವಿ. ಅವ್ರಿಗೆ ಎಷ್ಟೋ ಮಂದಿಗೂ ಕೂಡ ಈ ವ್ರತದಿಂದ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಿದೆ. ಅದಕ್ಕಾಗಿ ಇದನ್ನು ಯಾಕೆ ಮೊನ್ನೆ ಯಾರೋ ನಂಗೆ ಬಹಳ ಕೆಟ್ಟ ಅನ್ನಿಸ್ಕೊಂಡಿದ್ರು, ನನ್ನ ಮಗು ತೀರಿ ಹೋಯಿತು ಅಂಥೇಳಿ. ಅದಕ್ಕಾಗಿ ಈ ನಿಮಗೂ ಕೂಡ ನಾನೀಗ ಹೇಳ್ ಹೇಳ್ಕೊಡ್ತಾ ಇದ್ದೀನಿ, ಅಂದರೆ ಎಲ್ರಿಗೂ ಅನುಕೂಲ ಆಗ್ತದೆ ಅಂಥೇಳಿ. ಈ ರೀತಿಯಾಗಿ ಈ ವ್ರತ ಆಚರಣೆಯನ್ನು ಮಾಡೋದ್ರಿಂದ ಬಹಳಷ್ಟು ಜನರಿಗೆ ಫಲ ಸಂತ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಿದೆ, ನಿಮಗೂ ಕೂಡ ಆಗ್ತದೆ. ಈಗ ಸಂತಾನ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಇನ್ನೊಂದು, ಮುಟ್ಟಾದವರು ಮಾಡ್ಲಿಕ್ಕೆ ಬರೋದಿಲ್ಲ. ಮುಟ್ಟಾದ ದಿವಸ ಐದು ಆರು ದಿವಸ ಬಿಟ್ಬಿಡಬೇಕು, ಮತ್ತು ಮುಂದುವರಿಸ್ಬೇಕು. ಮೊದಲೇದಾಗಿ ಆ ನಾಗನನ್ನು ನಾ ಇಟ್ಟೆಲ್ಲ ಆ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ನೀವು ಮಾಡಿದಂಥ ಆ ಒಂದು ಹುತ್ತದ ಮಣ್ಣಿನ ತಂದಂಥ ನಾಗನನ್ನು ಈ ರೀತಿಯಾಗಿ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು.
ನೀವು ಬೆಳಗ್ಗೆ ಪೂಜೆ ಅಂದರೆ ಹಿಂದಿನ ದಿವಸ ಹೋಗಿ ನೀವು ಮಣ್ಣೆಲ್ಲ ತೆಗೆದುಕೊಂಡು ಬಂದು ಇಟ್ಕೊಂಡ್ರು ಮಾರನೇ ದಿವಸ ಬೆಳಗ್ಗೆ ಸ್ನಾನ ಮಾಡಿ ಮಣ್ಣು ಹುತ್ತದ ಮಣ್ಣನ್ನು ನಾಗಪ್ಪ ಮಾಡಿದರೆ ನಡೀತದೆ. ಅವತ್ತ ತಂದ ದಿವಸ ಮಾಡಬೇಕು ಅಂತ ಏನಿಲ್ಲ. ಆದರೆ ನೀವು ಸಂಕಲ್ಪ ಮಾಡಿಕೊಂಡು ಅಲ್ಲೇನು ಹೋಗಿ ಹುತ್ತಕ್ಕೆ ಹೋಗಿ ಮಣ್ಣನ್ನು ತೆಗೆದುಕೊಂಡು ಬಂದುಬಿಡಬೇಕು. ಚಲೋ ದಿವಸ ನೋಡಿಕೊಂಡು ಅದನ್ನು ಮನೆಗೆ ತಂದು ದೇವರ ಮುಂದೆ ಇಟ್ಟು ಬಿಡಬೇಕು. ಆದಷ್ಟು ಮುಸುರಿಯನ್ನು ತಿಂದು ಹೋಗಬೇಡ್ರಿ. ಆ ಹುತ್ತ ಹುತ್ತದ ಪೂಜೆಗೆ ಹೋಗಬೇಕಾದ್ರೆ ಆದಷ್ಟು ಬರೀ ಕೇವಲ ಹಾಲು ಹಣ್ಣು ತೆಗೆದುಕೊಂಡು ತಿಂದು ಹೋಗಿರ್ರಿ. ಬೆಳಗ್ಗೆ ಸ್ನಾನ ಮಾಡಿ ಒಂದು ಒಳ್ಳೆ ಚೋ ಅಂದ್ರೆ ಮಡಿ ಬಟ್ಟೆ ಅಂತ ಹೇಳ್ತೀವಿ, ಒಗ್ದ ಬಟ್ಟೆಯನ್ನು ಧರಿಸ್ಕೊಂಡು ಹೋಗಿರ್ರಿ. ಅಂದರೆ ಎಲ್ಲಿ ಬೇಕಾದಲ್ಲಿ ಕೂತು ಮಾಡಿ ತಿಂದು ಉಂಡು ಆ ರೀತಿಯಾಗಿ ಹೋಗಬೇಡ್ರಿ. ಯಾಕಂದ್ರೆ ನಾಗಪ್ಪನ ವಿಷಯದಲ್ಲಿ ಎಷ್ಟು ನೀವು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಬೇಗ ಫಲವನ್ನು ಸಿಗ್ತದೆ. ತಪ್ಪು ತಪ್ಪು ಮಾಡಿದಾಗ ಭಾಳಷ್ಟು ಕಷ್ಟ ಅನುಭವಿಸ್ಬೇಕಾಗ್ತದೆ. ಆದಷ್ಟು ಮಡಿ ಮೈಲಿಗೆ ನಾಗಪ್ಪನಿಗೆ ಭಾಳ ಬೇಕಾಗ್ತದೆ. ಮುಟ್ಟಾದವ್ರನ್ನ ಅದು ಕರ್ಕೊಂಡು ಹೋಗಬೇಡ್ರಿ ನೀವು, ಅಥವಾ ಗರ್ಭ ಗರ್ಭಿಣಿ ಸ್ತ್ರೀಯರು ಯಾರಾದರೂ ನಿಮ್ಮ ಜೋಡಿ ಬಂದರೆ ಕರ್ಕೊಂಡು ಹೋಗಬೇಡ್ರಿ. ಈ ರೀತಿ ನಾಗಪ್ಪನನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ನಾಗಪ್ಪನಿಗೆ. ಹಳದಿ ಗಂಧವನ್ನು ಇಟ್ಕೊಳ್ಬೇಕು. ಹಳದಿ ಹೂವನ್ನು ಅತ್ಯಂತ ಶ್ರೇಷ್ಠ ಅಂಥೇಳಿ ನಾಗಪ್ಪನಿಗೆ ಹಳದಿ ಹೂವನ್ನು ಕೂಡ ಇಟ್ಕೊಳ್ಬೇಕು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮೊದಲು ಸಂಕಲ್ಪ ಮಾಡಬೇಕು. ಇದು ಶುಭ ನಕ್ಷತ್ರ ಇರುವಾಗ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಮಮ ಮಮ ಅಂದಲ್ಲಿ ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಎಲ್ಲವನ್ನ ಹೇಳ್ಕೊಳ್ಬೇಕು. ಗೊತ್ತಿದ್ದರೆ ಹೇಳ್ರಿ, ಇಲ್ಲ ಅಂದರೆ ಹೆಸರು ಹೇಳಿದರೆ ಸಾಕು. ಮಮ ಸಂತಾನ ಭಂಗದೋಷ ನಿವೃತ್ತಿಪೂರ್ವಕ ಉತ್ತಮ ಸಂತಾನ ಪ್ರಾಪ್ತ್ಯರ್ಥಂ ವಂಶ ಅಭಿವೃದ್ಧ್ಯರ್ಥಂ ಶ್ರೀ ನಾಗದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ನಾಗರಾಜಸ್ಯ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮೊದಲು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾನು ಮಾಡ್ತಾ ಇರುವಂಥ ಈ ಪೂಜೆಗೆ ಯಾವುದೇ ವಿಘ್ನಗಳು ಬರದಂತೆ ನೀನು ರಕ್ಷಣೆಯನ್ನು ಮಾಡು ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಕುಲದೇವರಿಗೆ ನಮಸ್ಕಾರವನ್ನು ಮಾಡಿ ನಂತರ ನಾಗರಾಜನಿಗೆ ನಮಸ್ಕಾರವನ್ನು ಮಾಡಿ ಧ್ಯಾನವನ್ನು ಮಾಡಿಕೊಳ್ಬೇಕು. ಬ್ರಹ್ಮಾಂಡಾಧಾರಭೂತಂಚ ಭುವನಾಂತರವಾಸಿನಂ ಫಣಯುಕ್ತಂ ಅಹಂ ಧ್ಯಾಯೇ ನಾಗರಾಜಂ ಹರಿಪ್ರಿಯಂ. ಶ್ರೀ ನಾಗರಾಜ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಕೈ ಮುಗಿದು ನಂತರ ಆಹ್ವಾನ ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಳ್ಬೇಕು. ಆಗಚ್ಛ ಅನಂತ ದೇವೇಶ ಕಾಲಪನ್ನಗನಾಯಕ ಅನಂತಶಯನೀಯಂ ತ್ವಾಂ ಭಕ್ತ ಆಹ್ವಾಯಾಮಿ.
ಅಂಥೇಳಿ ಶ್ರೀ ನಾಗರಾಜ ದೇವತಾಭ್ಯೋ ನಮಃ ಆವಾಹಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಆಸನ. ನವನಾಗ ಕುಲಾಧೀಶ ಶೇಷೋದ್ಧಾರಕ ಕಾಶ್ಯಪ ನಾನಾರತ್ನ ಸಮಾಯುಕ್ತಂ ಆಸನಂ ಪ್ರತಿಗೃಹ್ಯತಾಂ. ಶ್ರೀ ನಾಗರಾಜ ದೇವತಾಭ್ಯ ನಮಃ ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ನಂತರ ಪಾದಯೋಪಾದ್ಯಂ ಒಂದು ಹೂವನ್ನು ತೆಗೆದುಕೊಳ್ಬೇಕು. ಮೊದಲು ಕಲಶ ಪೂಜೆ ಇರ್ತದೆ, ಘಂಟ ಪೂ ದೀಪ ಎಲ್ಲ ಪೂಜೆಯನ್ನು ಮಾಡ್ಕೊಂಡಿರಬೇಕು. ಯಾವ ಕಲಶವನ್ನಲ್ಲಿ ಗಂಗೆ ಜಮುನೆ ಜ ಗೋದಾವರಿ ಸರಸ್ವತಿ ಅಂದಿರ್ತೀರೋ ಆ ಕಲಶದಲ್ಲಿ ಒಂದು ಹೂವನ್ನು ಎದ್ದು ಪ್ರೋಕ್ಷಣೆಯನ್ನು ಮಾಡಬೇಕು. ನಾಗದೇವರಿಗೆ ಸ್ವಲ್ಪ ನೀರು ಪ್ರೋಕ್ಷಣೆ, ಯಾಕಂದರೆ ಆ ಒಂದು ಏನು ಮಾಡಿರ್ತಿರಲ್ಲ ನೀವು ಮಣ್ಣಿನಿಂದ ಮಾಡಿದಂಥ ಆ ಒಂದು ನಾಗಪ್ಪನಿಗೆ ಯಾವುದೇ ಒಂದು ಭಿನ್ನ ಆಗಬಾರ್ದು. ಆದಷ್ಟು ಗಟ್ಟಿಯಾಗಿ ಮಣ್ಣನ್ನು ಕಲಸಿ ನಾಗಪ್ಪನ ಮಾಡಿಕೊಳ್ಬೇಕು. ಅದಕ್ಕೆ ನಾವು ಸ್ವಲ್ಪ ಒಂದು ಹನಿ ನೀರು ಪ್ರೋಕ್ಷಣೆಯನ್ನು ಮಾಡಬೇಕು. ಪಾದಯೋ ಪಾದ್ಯಂ ಸಮರ್ಪಯಾಮಿ. ನಾಗರಾಜ ದೇವತಾಭ್ಯ ನಮಃ ಪಾದ್ಯಂ ಸಮರ್ಪಯಾಮಿ. ಹಸ್ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಶ್ರೀ ನಾಗರಾಜ ದೇವತಾಭ್ಯ ನಮಃ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಪುನರಾಚಮನೀಯಂ ಅಂತ ಮತ್ತೊಂದು ಸಲ ಮೂರನೇ ಸಲ ಪ್ರೋಕ್ಷಣೆಯನ್ನು ಮಾಡಬೇಕು. ಪಂಚಾಮೃತ ಅಂದರೆ ಬಹಳಷ್ಟು ಪ್ರೀತಿ ನಾಗದೇವತ ಅದಕ್ಕೆ ಒಂದು ಮಧುಪರ್ಕ ಅಂತ ಹೇಳ್ತೇವೆ. ಮಧುಪರ್ಕ ಮೊದಲೇದ್ದು ಅಂತಂದರೆ ನಾಗಪ್ಪನಿಗೆ ಒಂದಲ್ಲಿ ಮಧು ಅಂದರೆ ಜೇನುತುಪ್ಪವನ್ನು ಹಚ್ಚಿ ನಾಗಪ್ಪನ ಒಂದು ಮುಂದಿಡಬೇಕದನ್ನ. ಕುಮಾರರೂಪಿಣೇ ತೋಭ್ಯಂ ದಧಿ ಮಧ್ವಾಜ್ಯ ಸಂಯುತಂ ಮಧುಪರ್ಕಂ ಪ್ರದಸ್ಯಾಮಿ ಸರ್ಪರಾಜ ನಮೋಸ್ತುತೆ ಅಂಥೇಳಿ ಆ ಒಂದು ಮಧುವನ್ನು ಅಂದರೆ ಜೇನುತುಪ್ಪದಲ್ಲಿ ಒಂದು ಹೂವನ್ನು ಅದ್ ಅದ್ದಿ ಆ ಒಂದು ನಾಗಪ್ಪನ ಮುಂದೆ ಇಡಬೇಕು. ನಂತರ ಪಂಚಾಮೃತ ಬಹಳ ಇಷ್ಟ ಅವನಿಗೆ. ಪಂಚಾಮೃತವನ್ನು ಮಾಡಿಟ್ಕೊಂಡಿರಬೇಕು. ಅದರಲ್ಲಿ ಒಂದು ಸಣ್ಣ ಹೂವನ್ನು ಅದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಪಯೋದಧಿ ಘೃತಂಚೈವ ಮಧುಶರ್ಕರಯಾನ್ವಿತಂ ಪಂಚಾಮೃತ ಸ್ನಾನಮಿದಂ ಸ್ವೀಕುರುಷ್ವ ದಯಾನಿದೆ. ನಾಗರಾಜ ದೇವತಾಭ್ಯೋ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ನಂತರ ಶುದ್ಧೋದಕ ಸ್ನಾನ ಅಂದರೆ ಮತ್ತೆ ಕಲಶದಲ್ಲಿ ನೀರನ್ನು ತೆಗೆದುಕೊಂಡು ಒಂದು ಸಲ ನೀರನ್ನು ಅದ್ದಿ ಅಂದರೆ ಹೂವಿನಿಂದ ಎದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಇದು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರ, ಹಳದಿ ವಸ್ತ್ರವನ್ನು ನಾಗರಾಜನಿಗೆ ಏರಿಸಬೇಕು. ಎಷ್ಟು ಏರಿಸಬೇಕು ನಾಗರಾಜನಿಗೂ ಕೂಡ, ಯಾಕಂದರೆ ನಾಗಪತ್ನಿ ಸಹಿತ ಯಾವಾಗಲೂ ನಾವು ಯಾವುದೇ ಒಂದು ದೇವತಾ ಕಾರ್ಯವನ್ನು ಮಾಡಿದಾಗ ಅವರು ಪತ್ನಿ ಸಮೇತರಾಗಿ ಅಲ್ಲಿ ಬಂದಿರ್ತಾರಂತ ಹೇಳಿ ಇಪ್ಪತ್ತು ಪ್ಲಸ್ ಎರಡು ಗೆಜೆ ವಸ್ತ್ರವನ್ನು ಏರಿಸಬೇಕು. ಹಳದಿ. ಯಾರ ಮನೆಯಲ್ಲಿ ಯಜ್ಞೋಪವೀತ ಹಾಕುವಂಥ ಪದ್ಧತಿ ಅದ ಅವರು ಯಜ್ಞೋಪವೀತವನ್ನು ಸಹ ಹಾಕ್ಬೋದು. ಅಂದರೆ ಜ ಜನಿವಾರ ಅಂತ ಹೇಳ್ತೇವೆ. ಇಲ್ಲ ಅಂದರೆ ಅಕ್ಷತೆಯನ್ನು ಹಾಕ್ಕೊಡ್ತಾ ಹೋಗ್ಬಿಡ್ಬೇಕು. ವಸ್ತ್ರಂ ಸಮರ್ಪಯಾಮಿ, ಯಜ್ಞೋಪವೀತಂ ಸಮರ್ಪಯಾಮಿ, ಅನೇಕ ಆಭರಣಂ ಸಮರ್ಪಯಾಮಿ. ಆಭರಣ ಸಹ ನಾವು ಹಾಕಬೇಕಾಗ್ತದೆ ದೇವತಾ ಕಾರ್ಯಗಳಿಗೆ. ಅದಕ್ಕೆ ಆ ಆಭರಣಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಹಳದಿ ಗಂಧವನ್ನು ಅನಾಮಿಕಾ ಬೆರಳಿನಿಂದ ನಾಗಪ್ಪನಿಗೆ ಏರಿಸಬೇಕು. ಶ್ರೀ ನಾಗರಾಜ ದೇವತಾಭ್ಯ ನಮಃ ಗಂಧಂ ಸಮರ್ಪಯಾಮಿ. ಗಂಧ ಹಾಕಿದ ಮೇಲೆ ಹಳದಿ ಅಕ್ಷತೆಯನ್ನು ಮಾಡಿಟ್ಕೊಂಡಿರಬೇಕು. ಅಕ್ಷತಾನ್ ಸಮರ್ಪಯಾಮಿ. ಹಳದಿ ಹೂವನ್ನು ಸುಗಂಧಿ ಹೂವು ಅಂತ ಹೇಳ್ತೇವೆ. ಅಂದರೆ ಸುವಾಸನೆಯುಕ್ತ ಹೂಗಳು ನಾಗಪ್ಪನಿಗೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಪುಷ್ಪಂ ಸಮರ್ಪಯಾಮಿ. ಮಾಲ್ಯಾದಿನಿ ಸುಗಂಧಿನಿ ಮಾಲ್ಯತ್ಯಾದಿನಿ ವೈ ಪ್ರಭೋ ಮಯಾ ರಥಾನಿ ಪೂಜಾರ್ಥಂ ಪುಷ್ಪಾಣಿ ಸ್ವೀಕುರುಷ್ವಭೋ ಅಂಥೇಳಿ ಅಲ್ಲಿ ನಾನು ವಿಡಿಯೋ ಕೆಳಗೆ ಅಷ್ಟೋತ್ತರವನ್ನು ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ಹೂವನ್ನು ಇರಿಸ್ರಿ. ಅದಾದಮೇಲೆ ಧೂಪ ದೀಪ ಎಲ್ಲವನ್ನ ಮಾಡಬೇಕು. ಧೂಪಂ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯ. ಈ ನೈವೇದ್ಯವನ್ನು ಈಗಾಗಲೇ ಹೇಳ್ಕೊಟ್ಟೀನಿ. ಆ ರೀತಿಯಾಗಿ ನೈವೇದ್ಯವನ್ನು ಮಾಡಬೇಕು. ಯಾವುದು ಹಣ್ಣುಗಳನ್ನು ಇದ್ದರೆ ಹಣ್ಣು ಹಣ್ಣುಗಳನ್ನು ಸಹ ನೈವೇದ್ಯ ಮಾಡ್ಬೋದು. ಹಾಲು, ಹಣ್ಣು, ತಂಬಿಟ್ಟು ನೈವೇದ್ಯ. ನಂತರ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ನಮಸ್ಕಾರ ಮಾಡಬೇಕು. ನೀರಾಂಜನ ಆರತಿಯನ್ನು ಮಾಡಬೇಕು. ಮಂತ್ರಪುಷ್ಪ ಮಂತ್ರಪುಷ್ಪನ ಹೇಳ್ತೀನಿ, ನೀವು ಕೇಳಿ ಅಕ್ಷತೆ ಹಾಕಿದರೆ ಸಾಕು. ನಾನಾ ಕುಸುಮ ಸಂಯುಕ್ತಂ ಪುಷ್ಪಾಂಜಲಿ ಮಿಮಂ ಪ್ರಭೋ ಕಶ್ಯಪಾನಂದ ಜನಕ ಸರ್ಪರಾಜಾಗ್ರಹಾಣಮೇ ಶ್ರೀ ನಾಗರಾಜತಾಭ್ಯ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಒಂದು ಹೂವನ್ನು ತೆಗೆದುಕೊಳ್ಬೇಕು, ಅಕ್ಷತೆಯನ್ನು ಒಂದು ತಲೆ ಮೇಲೆ ಹಾಕಬೇಕು. ನಂತರ ಛತ್ರಂ ಸಮರ್ಪಯಾಮಿ. ಈ ರೀತಿಯಾಗಿ ನಾವು ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ ಆದಮೇಲೆ ಅಕ್ಷತೆಯನ್ನು ಹಾಕಿದ ಮೇಲೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ಯಾಕಂದರೆ ನಾಗರಾಜ ಬಹಳ ಒಂದು ಜಾಗರೂಕತೆಯಿಂದ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಕಸ್ಮಾತ್ ನಾವೇನಾದರೂ ತಪ್ಪಿದರೆ, ಅಜ್ಞಾನದಿಂದಲೋ ಜ್ಞಾನದಿಂದಲೋ ಏನಾದರೂ ತಪ್ಪಿದರೆ ಕ್ಷಮೆ ಮಾಡು ಅಂತ ಕೇಳ್ಕೊಳ್ಬೇಕು. ಅದಕ್ಕೆ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ, ನೀವು ಅದನ್ನು ಕೇಳಿದರೂ ಸಾಕು. ಅಜ್ಞಾನ ಜ್ಞಾನತೋ ವಾಪಿ ಯನ್ಮಯಾ ಪೂಜನಂ ಕೃತಂ ನ್ಯೂನ್ಯಾತಿರಿಕ್ತಂ ತತ್ಸ್ವರ್ಯಂ ಭೋ ನಾಗಾಃ ಕ್ಷಂತುಮರ್ಹತ. ಯುಷ್ಮತ್ ಪ್ರಸಾದತ್ ಸಫಲ ಮಮ ಸಂತು ಮನೋರಥಾಃ ಸರ್ವದಾ ಮತ್ಕೃತೆ ಮಾಸ್ತು ಭಯಂ ಸರ್ವ ವಿಷೋದ್ಭವಂ. ಎಲ್ಲ ರೀತಿಯಿಂದ ನಮ್ಮ ಮನೆಯಲ್ಲಿ ಬಂದಿರುವಂತಹ ದೋಷಗಳನ್ನು ಪರಿಹಾರ ಮಾಡು, ಭಯವನ್ನು ದೂರ ಮಾಡು. ನಾನು ಮಾಡಿರುವಂಥ ಈ ಪೂಜೆಯಿಂದ ಸಫಲ ಮಮ ಸಂತು ಮನೋರಥಃ, ನನ್ನ ಮನೋರಥ ಇಷ್ಟಾರ್ಥ ಈಡೇರಲಿ. ನಂತರ ಪೂಜೆ ಎಲ್ಲ ಆದಮೇಲೆ ಪೂಜಾ ಸಮರ್ಪಣವನ್ನು ಮಾಡಬೇಕು. ಯಸ್ಯ ಸ್ಮೃತ್ಯಾಚ ನಾಮೋಕ್ತಪ ಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾಯಾತಿ ಸದ್ಯೋ ವಂದೇ ತಮತ್ತಂ ಅನಯಾ ಮಯಾಕೃತ ಷೋಡಶೋಪಚಾರ ಪೂಜೆಯ ನಾಗರಾಜಾಹ ಸುಪ್ರೀತೋ ಸುಪ್ರಸನ್ನೋ ವರದೋ ಭವತು ಅಂಥೇಳಿ ಕೈಯಲ್ಲಿ ಅಕ್ಷತೆ ಹಾಕ್ಕೊಂಡು ಬಿಡಬೇಕು. ನಾವು ಮಾಡಿದಂಥ ಪೂಜೆಯಿಂದ ನಾಗರಾಜ ಪ್ರೀತನಾಗಲಿ ಅಂಥೇಳಿ ಈ ರೀತಿಯಾಗಿ ಭಕ್ತಿಯಿಂದ ಭಗವಂತನ ಅಂದರೆ ನಾಗದೇವರನ್ನು ಪೂಜೆಯನ್ನು ಮಾಡೋದ್ರಿಂದ ಐದು ದಿವಸ ಇದೇ ರೀತಿಯಾಗಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆಯನ್ನು ಮಾಡಬೇಕು. ನಿತ್ಯ ಗೆಜ್ಜೆ ವಸ್ತ್ರ ಐದನೇ ದಿವಸ ಅಂದರೆ ನಾವು ಒಂದು ಸಲ ಏನು ನಾಗಪ್ಪನ ಇಟ್ಟು ಪೂಜೆಯನ್ನು ಮಾಡಿದರೆ ಅದನ್ನು ಮತ್ತೆ ಐದು ಐದನೇ ದಿವಸ ಐದು ದಿವಸ ಸಸ್ ಅಂದರೆ ಸ್ಥಾನ ಪಲ್ಲಟನ ಆಗಬಾರ್ದು. ಐದು ದಿವಸ ತನಕ ಒಂದೇ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಕೇವಲ ಮೇಲಿನ ಹೂ ಗೆಜ್ಜೆ ವಸ್ತ್ರ ಮಾತ್ರ ತೆಗಿಬೇಕು, ಸ್ಥಾನ ಪಲ್ಲಟನವನ್ನು ಮಾಡಬಾರ್ದು. ನಾಗಪ್ಪನ ತಲೆ ಮೇಲೆ ಹಾಲು ಹಾಕೋದು ಈ ರೀತಿ ಎಲ್ಲ ಮಾಡಬಾರ್ದು. ನಾಗ ಏನು ಮಾಡಿರ್ತಿರಲ್ಲ ಅದು ಭಿನ್ನ ಆಗಬಾರ್ದು. ಐದನೇ ದಿವಸ ಐದನೇ ದಿವಸ ಪೂಜೆ ಆದಮೇಲೆ ಆ ಜಾಗಕ್ಕೆ ಒಂದು ಬೆಳ್ಳಿ ನಾಗಪ್ಪನ ಇಟ್ಟು ಆ ಬ ಏನು ನೀವು ಪೂಜೆ ಮಾಡಿದ ಮಣ್ಣಿನ ನಾಗಪ್ಪನನ್ನು ತೆಗೆದುಕೊಂಡು ಹೋಗಿ ಈಶ್ವರ ದೇವಸ್ಥಾನದಲ್ಲಿ ಇಟ್ಟು ಬರಬೇಕು. ಆ ತಟ್ಟೆ ಸಮೇತ ಏನೂ ಅಲ್ಲ, ಆ ನಾಗಪ್ಪನ ಮಾತ್ರ ಇಟ್ಟರೆ ಸಾಕು. ಆ ತಟ್ಟೆ ಸಮೇತ ಇಡ್ ಇಡ್ರಿ ಅಂತ ನಾ ಹೇಳೋದಿಲ್ಲ. ಆಮೇಲೆ ಆ ತಟ್ಟೆಯನ್ನು ತೊಳೆದು ಆ ತಟ್ಟೆಯಲ್ಲಿ ಆ ಬೆಳ್ಳಿ ನಾಗಪ್ಪನನ್ನು ಸಹ ಇಟ್ಟು ಪೂಜೆಯನ್ನು ನೀವು ಮಾಡಬಹುದು. ಹನ್ ಅಂದರೆ ಈ ಬೆಳ್ಳಿ ನಾಗಪ್ಪನನ್ನು ನೀವು ಮುಂದೆ ಹನ್ನೊಂದು ಸೋಮವಾರ ಪೂಜೆಯನ್ನು, ಈಗ ನಾ ಯಾವ್ದು ರೀತಿಯ ಹೇಳ್ಕೊಟ್ ಹೇಳ್ಕೊಟ್ಟೆನಲ್ಲ ಅದೇ ರೀತಿಯಾಗಿ ಹನ್ನೊಂದು ಸೋಮವಾರ ಪೂಜೆಯನ್ನು ಮಾಡ್ತಾ ಹೋಗಬೇಕು. ನಾಗಪ್ಪನಿಗೆ ನೈವೇದ್ಯ ಮಾಡಿದ್ದನ್ನು ಆ ನಾ ಎಲ್ಲಿ ನಾಗರ ಕಟ್ಟೆ ಇರ್ತದಲ್ಲ ಅಲ್ಲಿ ಹೋಗಿ ತಾಂಬೂಲ ದಕ್ಷಿಣೆ ಎಲ್ಲ ಇಟ್ಟು ಬರಬೇಕು. ನೀವು ನಾಗಪ್ಪಗೆ ಏನೇನು ತಂಬಿಟ್ಟು ತಾಂಬೂಲ ದಕ್ಷಿಣೆ ಇಟ್ಟಿರ್ತಿರಲ್ಲ ಅದನ್ನೆಲ್ಲ ತೆಗೆದುಕೊಂಡು ಹೋಗಬೇಕು. ಎಲ್ಲಿ ಕ ಕಟ್ಟೆಯಲ್ಲಿ ನಾಗಪ್ಪನ ಇಟ್ಟಿರ್ತಾರಲ್ಲ ಅಲ್ಲಿ ಆ ನಾಗಪ್ಪನ ನೈವೇದ್ಯ ಅಲ್ಲಿ ಇಟ್ಟು ಬರಬೇಕು. ಈ ರೀತಿಯಾಗಿ ಪ್ರತಿ ಐದು ದಿವಸ ನಾಗಪ್ಪನ ಪೂಜೆಯನ್ನು ಶುರು ಮಾಡಿದ ಮೇಲೆ ಕಂಟಿನ್ಯೂ ಆಗಿ ಐದು ದಿವಸ ಪೂಜೆಯನ್ನು ಮಾಡಬೇಕು. ಐದನೇ ದಿವಸ ಆದಮೇಲೆ ನಾಗಪ್ಪನನ್ನು ವಿಸರ್ಜನೆ ಮಾಡಿ ಅಲ್ಲಿ ಈಶ್ವರ ದೇವಸ್ಥಾನದಲ್ಲಿ ಗಿಡದಲ್ಲಿ ಹೋಗಿ ಹಾಕಿ ಬರ್ಬೇಕು, ಅಂದರೆ ಇಟ್ಟು ಬರಬೇಕು. ಅದನ್ನ ಬೀಳಿಸೋದೆಲ್ಲ ಮಾಡಬಾರ್ದು, ಹಾಗೆ ಇಟ್ಟು ಬರ್ರಿ. ನಂತರ ನಾಗಪ್ಪನನ್ನು ಪೂಜೆ ಮಾಡ್ತಾ ಹೋಗ್ರಿ. ನಾಗಪ್ಪನ ಅಷ್ಟೋತ್ತರ ನಿತ್ಯ ಹೇಳ್ರಿ. ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನಿತ್ಯ ನೀವು ನಾಗಪ್ಪನ ಅಷ್ಟೋತ್ತರವನ್ನು ಹೇಳ್ತಾ ಹೋದಂತೆ ನಿಮ್ಮ ಏನು ದೋಷ, ಗರ್ಭದೋಷ ಇರ್ತದಲ್ಲ ಆ ದೋಷಗಳೆಲ್ಲವೂ ತಾನಾಗೇ ಪರಿಹಾರ ಆಗ್ತದೆ. ಸಂತಾನ, ಒಳ್ಳೆಯ ಸಂತಾನ, ಹೆಣ್ಣು ಸಂತಾನ ಬೇಕಂದರೆ ಹೆಣ್ಣು ಸಂತಾನ, ಗಂಡು ಸಂತಾನ ಬೇಕಂದರೆ ಗಂಡು ಸಂತಾನ, ಈ ರೀತಿಯಾಗಿ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗ್ತದೆ. ನಂತರ ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಬಹಳಷ್ಟು ಜನರಿಗೆ ಈ ಫಲವನ್ನು ಕೊಟ್ಟಿರುವಂಥ ಈ ಒಂದು ಏನು ವ್ರತ ಹೇಳ್ಕೊಟ್ಟೇನಲ್ಲ, ಬಹಳಷ್ಟು ಜನರಿಗೂ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗಿದೆ. ನಂತರ ಶುಕ್ರವಾರ ಹನ್ನೊಂದು ಶುಕ್ರವಾರ ಸಹ ನೀವು ಬನ್ನಿ ಗಿಡಕ್ಕೆ ಹೋಗಿ ಒಂದು ಒಂಬತ್ತು ನಮಸ್ಕಾರ ಪ್ರದಕ್ಷಿಣ ನಮಸ್ಕಾರ ಹಾಕ್ಕೊಂಡು ಬಂದರೆ ಸಾಕು. ಈ ರೀತಿಯಾಗಿ ಮಾಡ್ತಾ ಹೋದಂತೆ ಹೆಣ್ಣು ಸಂತಾನ ಅಥವಾ ಗಂಡು ಸಂತಾನ ನಿಮ್ಮ ಅಪೇಕ್ಷೆ ಯಾವ ರೀತಿ ಇರ್ತದೋ ಆ ರೀತಿ ಸಂತಾನ ಪ್ರಾಪ್ತಿಯಾಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.